Hi, hello, ನಮಸ್ಕಾರ. ಯಾನ್ ಮೋಕಿದ ತುಳುನಾಡ್ದ ಪೊಣ್ಣು Jeevitha. Welcome to my channel Jeevitha Birwas Tulu talks. Yes, ಇನ್ನಿದಲ್ಲ ಮಲ್ಲ ವ್ಲಾಗ್ ದಾಲ ಇಜ್ಜಿ, ಜಸ್ಟ್ ಶಾರ್ಟ್ ವ್ಲಾಗ್ ಆತೆ. ದಾಯ ವ್ಲಾಗ್ ಪಾಡೊಂದಿಜ್ಜಿ ಪಂಡ ಟೈಮ್ ಇಜ್ಜಿ. ನಿಕ್ಲೆ ಗೊತ್ತುಂಡು, ಹೋಸ್ಟಿಂಗ್ ಸ್ಟಾರ್ಟ್ ಮಂದ ಯಾನ್, ಟೈಮೇ ತಿಕ್ಕುಜಿ ದಾದನಲ ಕಂಟೆಂಟ್ ಮನ್ಪುಗ ಪಂದ್ ಪಂಡಲ. ಸೊ ನಿಗೆ ದಾಲ ಐಡಿಯಾ ಇತ್ತುಂಡ ಪನ್ಲೆ, ದಾಲ ಕಂಟೆಂಟ್ ಇತ್ತುಂಡ ಪನ್ಲೆ ಗೊತ್ತಾಂಡೆ. ಲೈಕ್ ಇಂಚ ಮನ್ಪುಲೆ, ಅಂಚ ಮನ್ಪುಲೆ ಪಂದಂದು ದಾಲ ಕಂಟೆಂಟ್ ಇತ್ತು, ಅವ್ರ ಚಾಲೆಂಜಸ್ ಇತ್ತು. ನಾನು ನೆಕ್ಸ್ಟ್ ವೀಕ್, ನೆಕ್ಸ್ಟ್ ವೀಕ್ ಅದು, ಸಾರಿ, ನೆಕ್ಸ್ಟ್ ಮಂತ್ ಕೆಲವು ರಜೆ ಉಂಡು. ಅದಾಗ ಏಪಂಡ ಫ್ರೆಂಡ್ ನಕುಲು ಮಾತ ಸೇರಿದ ಒಂಜಿನ ಚಾಲೆಂಜ್ ಮಿನಿ ಮನ್ಪು ಎಂಕಲ್. ದಾದ ಚಾಲೆಂಜ್ ಮನ್ಪೊಡು ಪಂದ್ ಪನ್ಲೆ ನಿಕಲ್. ಟಫ್ದ ಕೊರೊಡ್ಚಿ, ಬೊಕ ಜಾಸ್ತಿ ಖರ್ಚಾಪುನ ಅಂಚಲ ಕೊರೊಡ್ಚಿ. ಶಾರ್ಟ್ ಅಮೌಂಟ್, ಶಾರ್ಟ್ ಬಜೆಟ್ ಒಂಜಿ ಕಾಮಿಡಿ ಆಪುನ ಅಂಚಿನ ಚಾಲೆಂಜ್ ದಾಲ ಇತ್ತಿನ ಪನ್ಲೆ, ಯಾನ್ ಮನ್ಪುವೆ, ಗ್ಯಾರಂಟಿ ಮನ್ಪುವೆ. ಬೊಕ ಇನಿ ಹೊಸಂಗಡಿಗೆ ಬರ್ಪೆ ಯಾನ್. ಹೊಸಂಗಡಿ ನಮ್ಮ ಮಂಜೇಶ್ವರ ಅಂಚ ಬರ್ಪೆ ಯಾನ್. ದಾಯೆ ಪಂಡ ಇನಿ ಅವ್ಲು ಹೋಸ್ಟಿಂಗ್ ಉಂಡು, ಒಂಜಿ ಬರ್ತ್ಡೇ ಪಾರ್ಟಿದ ಹೋಸ್ಟಿಂಗ್ ಉಂಡು. ಅಂಚ ಅಡೆ ಪೋಯೆರೆ ಉಂಡು ಇನಿ. ಅಂಚ ಇನಿ ಬೇಗ ಬೈದ ಆಫೀಸ್ಗೆ ಯಾನ್, ಬೇಗ ಈತ್ ಬೇಗ ಬರ್ಪುಜಿ ಯಾನ್. ಬೊಕ್ಕ ಬಯ್ಯ 4 ಗಂಟೆಗೆ ಪಿದಾಡುವೆ ಯಾನ್. ಅವ್ಲು 7 ಗಂಟೆಗೆ ಪ್ರೋಗ್ರಾಮ್ ಸ್ಟಾರ್ಟ್, 6 ಗಂಟೆಗೆ ರೀಚ್ ಆವೆ ಯಾನ್. ಮುಲ್ತು 4 ಗಂಟೆಗೆ ಪಿದಾಡ್ರೆ ಲಾಲ್ ಬಾಗ್ ಪೋದು ಡೈರೆಕ್ಟ್ ಗೌರ್ಮೆಂಟ್ ಬಸ್ ಪೋಪುಂಡು ಪಂದ್ ಪ್ಲ್ಯಾನ್ ಉಲ್ಲೆ. ಬೊಕ್ಕ ಎಂಕೊಂಚಿ ಚೂರು ರಿಕ್ವೆಸ್ಟ್ ಮನ್ಪುರೆ ನಿಕಲ್ಡ. ದಾದ ಪಂದ್ ಪಂಡ, ನಮ್ಮ ಕೋಲಗ್ ಮಾತ ಪೋಪ ಇದೆ, ಅವ್ಲು ನಮ್ಮ ಫೋಟೋ ದೆಪ್ಪುವ, ವೀಡಿಯೋ ಮನ್ಪುವ. ಅವು ದಾದನ ಇತ್ತೆ ಮಸ್ತ್ ನಿಕಲ್ ತೂದಿಪ್ಪರ್, ದೈವಾರಾಧನೆ ಓಡೆ ಪೋದು ಎತ್ತುದಿನ ಪಂದೆಂದು. ಐಕೋಸ್ಕರ ನನ್ನ ನೆಕ್ಸ್ಟ್ ನಮ್ಮ ಕಿನ್ಯ ಕಿನ್ಯ ಒಂಜಿ ಪಜ್ಜೆ ಒಂದು ಪೋಯಂಡ ನಾ ನೆಕ್ಸ್ಟಿಗೆ ಅವು ಸ್ಟಾಪ್ ಆಪುಂಡು ಗೊತ್ತಾಂಡ. ನಾ ದಾದ ಪನ್ಪುನು ಪಂದ್ ಪಂಡ, ಈ ಕೋಲಗ್ ಪೋನಗ ಮತ್ತು ನಾವು ಪೋಪತೆ ನೇಮಗ್ ಕೋಲಗ್ ಮಾತ, ಅಪಗ ನಮ್ಮ ಮೊಬೈಲ್ ಚೂರು ಬಂದ್ ಮನ್ಪಿಕ, ವೀಡಿಯೋ ಮನ್ಪುನ ಬೊಡ್ಚಿ, ಫೋಟೋ ದೆಪ್ಪುನ ಬೊಡ್ಚಿ. ನಮ್ಮ ಇತ್ತೆ ಫೋಟೋ ದೆಪ್ಪುವ, ವೀಡಿಯೋ ದೆಪ್ಪುವ, ಅವೇನು ಸ್ಟೇಟಸ್ ಪಾಡುವ, ಅವು ಇನ್ಸ್ಟಾಡ್ ಮಾತ ಪಾಡ್ದು ಪೋವೊಂದಿಪ್ಪುಂಡು ಗೊತ್ತಾಂಡೆ. ಪೋನ್ ಪೋನ್ ಪೋಂದು ಈ ನಮ್ಮ ಘಟ್ಟದಕ್ಲೆಗ್ ಮಾತ ತಿಕ್ಕುಂಡು ಗೊತ್ತಾಂಡೆ. ಅಕ್ಲೆಗ್ ಗಂಧ ಗಾಳಿ ಗೊತ್ತುಜ್ಜಿ ನಮ್ಮ ದೈವಾರಾಧನೆದ ಬಗ್ಗೆ. ಅಕ್ಲೆನ್ ಅಪಹಾಸ್ಯ ಮನ್ಪುವೆರ್. ಬೇತೆ ಮೊನ್ನೆ ಬ್ಯಾಂಗ್ಳೂರ್ ತೂಂಡ ಫ್ಯಾಷನ್ ಶೋಗು ನಮ್ಮ ದೈವ ದೇವೆರ್ನ ಯೂಸ್ ಮಲ್ದೆರ್. ನಿಕ್ಲ್ ಎನ್ನೊಲ್ಲೆ, ನಮ್ಮ ಒಂಜಿ ನಂಬಿಕೆ, ನಮ್ಮ ಒಂಜಿ ಆಚಾರ ವಿಚಾರ ಪಂದ್ ಇಪ್ಪುನಗ ಅವೆನ್ ಕೊನೊದು ಬೇತೆಕ್ಲ್ ಸ್ಟೇಜ್ ಪೋದು ಉಂತಾವೊಂದು ಪಂದ್ ಪಂಡ ದಾದ ಅವಸ್ಥೆ ಪನ್ಲೆ. ಇತ್ತೆ ನಾಟಕ ಮನ್ಪುವೆರ್, ಪಿಕ್ಚರ್ ಮನ್ಪುವೆರ್ ಅಂದ್ ಅಕ್ಲ್ ಆ ಟೈಮುಡು ಮಂದೆರ್, ಅಪಗ ಸರಿ ಇತ್ತುಂಡು, ದಾಲ ಪ್ರಾಬ್ಲಮ್ಸ್ ಇಜ್ಜಾಂಡ್. ಬಟ್ ಏಪ ಒಂಜಿ ಫಿಲ್ಮ್ ಬತ್ತುದು ಅವು ಬೇತೆ ಬೇತೆ ಲ್ಯಾಂಗ್ವೇಜ್ಗ್ ಕನ್ವರ್ಟ್ ಆಂಡ್, ಗೊತ್ತು ಜನಕ್ಲೆಗ್ಲ ನಮ್ಮ ಸಂಸ್ಕೃತಿ ಬಗ್ಗೆ ಗೊತ್ತಾಂಡ್, ಖುಷಿತ ವಿಚಾರ ಅಂದ್. ಆಂಡ ಅಕ್ಲ್ ಅವೆನ್ ವಾ ರೀತಿ ಕೊನೊಯೆರ್? ಫಸ್ಟ್ಗ್ ಮಾತ ನಿಕುಲು ತೂದಿಪ್ಪರ್, ಅವು ಒಂಜಿ ದೈವದ ಒಂಜಿ ಗೊಬ್ಬೆನ್ ಅಕ್ಲ್ ಇಮಿಟೇಟ್ ಮಂತೊಂತೆರ್, ಅವು ರೀಲ್ಸ್ ಮಾತ ಮಂತೊಂತೆರ್. ಅವು ಸ್ಟಾಪ್ ಆಂಡ್ ಇತ್ತೆ ಸದ್ಯಗ್. ಆಂಡ ರೋಡುಗ್ ಕಂತ್ ಉಂತಾದೆರ್ ಅತೆ ಅಕುಲು. ಈ ನಮ್ಮ ರೋಡ್ದ ಮೆರವಣಿಗೆಡ್ ನಿಕುಲು ತೂದಿಪ್ಪರ್ ದೈವ ದೇವೆರೆನ್ ಮಾತ. ಅವು ಮಾತ ತಪ್ಪತೆ. ದಾಯೆ ಪಂಡ ನಮ್ಮ ಒಂಜಿ ನಂಬಿಕೆಗ್ ಅಕುಲು ಒಂಜಿ ದಾದ ಪನ್ಪುನು ಬೇನೆ ಮನ್ಪಿಲಕ ಗೊತ್ತಾ, ನಮಕ್ ಬೇಜಾರಾಪುಂಡು. ನಮ ಆತ್ ಶ್ರದ್ಧಾ ಭಕ್ತಿಡ್ ಒಂಜಿ ಕೈ ಮುಗಿದ್ ಒಂಜಿ ಆತ್ ಒಂಜಿ ನೇಮ ಕೊರ್ಪ, ಕೋಲ ಕೊರ್ಪ, ನಮ ಪೋದು ಕೈ ಮುಗಿಯುವ ಅಲ್ಪ ನಮ್ಮ ಕಷ್ಟ ಕಾರ್ಪಣ್ಯ ದೂರ ಮನ್ಪುಲ ಪಂದ್ ನಟ್ಟುವ ಅಂಚಿನ ದೈವ ದೇವೆರೆನ್ ಕೊರ್ದು ಸಾದಿಗ್ ಉಂತಾದಿರತ್ತ ಪಂದ್ ಆಪುಂಡು ಗೊತ್ತಾಂಡ. ಐಕೋಸ್ಕರ ನಮ್ಮಿಡ್ದ್ ಏತ್ ಅವೆನ್ ಕಮ್ಮಿ ಮನ್ಪೆರೆ ಆಪುಂಡು ಅವೆನ್ ನಮ ಕಮ್ಮಿ ಮನ್ಪುಗ. ನಮ್ಮ ತುಳುನಾಡುಡೇ ಮಾತ ಐಕ್ ಅಗೇನ್ಸ್ಟ್ ಆದಿತ್ತುಂಡ ಪಂಡ ಲೈಕ್ ಎಂಕುಲು ವಿಡಿಯೋ ಮನ್ಪುವ, ಫೋಟೋ ಮನ್ಪುವ, ದಾದ ಮನ್ಪುವ ಪಂದ್ ಕೇಂಡ ಅವು ತಪ್ಪತ್ತೆ. ಪಂಡ ನಮ್ಮ ಸಂಸ್ಕೃತಿನ ಒರಿಪುನಂಚಿನ ಜವಾಬ್ದಾರಿ ಅವು ನಮ್ಮ ಐಕ್. ಸೊ ಯಾನ್ ಆತೆ ಪನ್ಪುನು, ಎನ್ನ ಸಬ್ಸ್ಕ್ರೈಬರ್ನಕ್ಲೆ, ಎನ್ನ ವ್ಯೂವರ್ಸ್ನಕ್ಲೆ ಯಾನ್ ಪನ್ಪುನು, ನನರ್ದ್ ಬೊಕ್ಕ ನಮ್ಮ ಫೋಟೋ ವೀಡಿಯೋ ಮಾತ ದೆಪ್ಪುನ ಬೊಡ್ಚಿ ಆತೆ. ನಮ್ಮ ಕೋಲಕ್ ಪೋಪುಂದಾಯೆ ಆ ದೈವ ದೇವೆರೆನ್ ತೂಯೆರೆ, ನಮ್ಮ ಕಷ್ಟಲೆನ್ ದೂರ ಮನ್ಪು ಪಂದ್ ನಟ್ಟೆರತೆ. ಅವೆನ್ ನಮ್ಮ ಕೇಂದ್ ನಮ ಬರ್ಕ. ಅವೆನ್ ಬುಡ್ದು ಫೋಟೋ ದೆಪ್ಪುನು ಅತ್ತ್ಂಡ ಆ ದೈವ ದೇವೆರೆಗ್ ಪ್ರಸಾದ ತೂನಗ ಫೋಟೋ ದೆಪ್ಪುನು ಪಂಡ ಯಾನ್ ದೈವ ದೇವೆರ್ನಡೆ ಪೋತೆ ಪಂದ್ ಸ್ಟೇಟಸ್ ಪಾಡ್ಡು ಅವು ಮಸ್ತ್ ತಪ್ಪು ಅಂದ್ ತೋಜುಂಡು ಎಂಕ್. ದಾಯೆ ಪಂಡ ನಮ್ಮ ಜನಕ್ಲೆಗ್ ತೋಪರೆಗೋಸ್ಕರ ಪೋಪುನತ್ತತೆ ಓಡೆ ದೈವ ದೇವೆರ್ನಡೆ ನಮ ಪೋಪುನು ದೈವ ದೇವೆರೆನ್ ತೂಯೆರೆಗೋಸ್ಕರ ಐಕ್ ಆತೆ. ಈತೆ ನಾಲೆಜಿ ಎಂದ್ ಪನ್ನಿ ನಿಕ್ಲೆಗ್. ಆಪುನ ತಪ್ಪು ನಮ್ಮ ಈ ಸರಿ ಮನ್ಪೆರೆ ಆಪುಂಡು ಆತ ನಮ್ಮ ಸರಿ ಮಂತೊಂದು ಪೋಕ. ನಮ್ಮೆಡ್ದೇ ಫೌಂಡೇಶನ್ ಬೂರೊಡು ಪಂದ್ ಪನ್ಪುನಿ ಯಾನ್ ಗೊತ್ತಾಂಡೆ ಆತೆ. ಬೊಕ್ಕ ತುಕ್ಕ ಸದ್ಯಗ್ ಯಾನ್ ಮುರಾನಿ ಪಂಡೆ ಎನ್ನಕ್ಲೆ ನೇಮ ಉಂಡು, ಅದಗ ವ್ಲಾಗ್ ಮನ್ಪು ಟ್ರೈ ಮನ್ಪುವೆ. ಬೊಕ್ಕ ಚಾಲೆಂಜ್ ವೀಡಿಯೋ ಇತ್ತಿನ ಪನ್ಲೆ, ಬೊಕ್ಕ ದಾದಂಡ ಕಂಟೆಂಟ್ ವೀಡಿಯೋ ಇತ್ತಿನ ಪನ್ಲೆ. ಬೊಕ್ಕ ನಿಕ್ಲೆಗ್ ಒವ್ವಾಂಡಲ ಒಂಜಿ ವಿಷಯದ ಬಗ್ಗೆ ಇನ್ಫಾರ್ಮೇಷನ್ ಬೋಡು, ಲೈಕ್ ಒಂಜಿ ಇನ್ಫಾರ್ಮೇಟಿವ್ ವೀಡಿಯೋ, ಬೊಕ್ಕ ಹಾರರ್ ಸ್ಟೋರಿ ಪನೊಡು ಪಂದ್ ಉಲ್ಲೆ ತುಕ್ಕ. ಆಂಡ ಇತ್ತೆ ಪನ್ಪೆ ಮೂಲು ಆಫೀಸ್ಡ್ ಉಂಡು ಒಂಜಿ ಇಂಚ ಬ್ಲ್ಯಾಕ್ ರೂಮ್, ಅಲ್ಲ್ ಟ್ರೈ ಮನ್ಪು ಪನ್ಪೆ ಪಂಡ್ರೆ ಪನ್ಪೆ ಇನ್ನೇ ಪಾಡ್ದ್ ಬುಡ್ಪೆನ್. ಎಸ್ ಆತೆ. ಓಕೆ ದಾಲಾಜಿ. ಬೊಕ್ಕ ಎಲ್ಲಂಜಿ ನೇಮ ಏಪ ಪಂಡ ಮಾರ್ಚ್ 3ಕ್, ಮಾರ್ಚ್ 2 3ಕ್, 2 ತಾರೀಕಿಗೆ ರಾತ್ರಿ ಭಂಡಾರ ಬರ್ಪುಂಡು ಪಿಲಾರ್ದ ನೇಮ. ಕೆಲವರು ತೂಂತುನಕ್ಲೆಗ್ ಗೊತ್ತಿಪ್ಪು. 3 ತಾರೀಕಿಗೆ ಪಂಚನಾರಾಯಣ ನೇಮ ಉಂಡು. ಆ 3 ತಾರೀಕಿಗೆ ಎನ್ನ ಅಮ್ಮ ತೀರ್ದು 9 ವರ್ಷ ಆಪುಂಡು. ಎಂಕ್ಲು ದಾಲ ಮನ್ಪುನೆಟ್ ಇಜ್ಜಂದೆ ಪಂಡ ಪೊಪ್ಪ ತೀರ್ದು ಒಂಜಿ ವರ್ಷ ಆತುಜತೆ, ಅಂಚ ದಾಲ ಮನ್ಪುಲೆಕ ಇಜ್ಜತೆ. ಬಟ್ ಅಮ್ಮ ತೀರ್ದು 9 ವರ್ಷ ಆಪುಂಡು ಅವ್ವೆ ದಿನಕ್. ಅಂಚ ಎಂಕ್ಲು ಬಲಸುವ ಗೊತ್ತುಂಡ ಅಮ್ಮನ ವರ್ಷಗ್. ಬೊಕ್ಕ ಒವು ದಿನಲ ಎಂಕ್ಲು ಬಲಸುಜ, ಅಂಚ ಬಲಸುನ ಕ್ರಮ ಬಲಸೊಡತೆ. ಅಂಚ ಬಲಸೊಡು ಪಂದ್ ಉಂಡು. ಫ್ರೆಂಡ್ನಕ್ಲು ಮಾತ ಬರ್ಪ ಪಂತೆರ್, ಎಂಚ ನೇಮಗ್ ಬರ್ಪೆರತೆ. ಅಂಚ ಒಂಚೂರು ಕಮ್ಮಿಡೆ ಅಲ್ಲ ಮಂತುದು ಬಲಸುಗ ಪಂದ್ ಪ್ಲ್ಯಾನ್ ಉಲ್ಲೆ. ತೂವೊಡು ದಾದ ಪಂದ್ ತುಕ. ಬಲಸುನ ಮಾತ ವ್ಲಾಗ್ ಮನ್ಪುಜೆ ಯಾನ್, ಜಸ್ಟ್ ನೇಮ ಕಂಡಾಗ ಮಾತ ಪೋನಗ ಫ್ರೆಂಡ್ನಕ್ಲು ಮಾತ ಬರ್ಪೆರ್, ವ್ಲಾಗ್ ಮನ್ಪುವೆ ಯಾನ್. ಆಂಡ ಚಾಲೆಂಜ್ ಮನ್ಪೆರೆ ಮನ್ಪುವೆ ಪನ್ಲೆ ನಿಕುಲು ಚಾಲೆಂಜ್ ವೀಡಿಯೋ ಆನ್ ಎಂಕ್ ಮನ್ಪೆರೆ ಮನ್ಪುವೆ. ಎಸ್ ಆತೆ. ಸೊ ಇಂಥ ವಿಡಿಯೋ ಇತ್ತೆ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ, ಅಂಚೆನೆ ಸಬ್ಸ್ಕ್ರೈಬ್ ಮನ್ಪೆರೆ ಮರಪೊಡ್ಚಿ. 10Kಗೆ ನನ ಚೂರು ಇಪ್ಪುಂಡು ರೀಚ್ ಆರೆ. ಆಲ್ರೆಡಿ 9K cross ಆತ ನಮ್ಮ. 10Kಗ್ ಯಾನ್ ಮೆಗ್ಗೆನ ಫೇಸ್ ರಿವೀಲ್ ಮನ್ಪೆ ಪಂತೆ ನಿಕ್ಲೆಗ್, ಮೆಗ್ಗೆನ ಫೇಸ್ ರಿವೀಲ್ ಮನ್ಪೆ. ಅಂಚೆನೆ Q&A video ಎಲ್ಲ ಮನ್ಪೆ. Q&A video ನಿಕ್ಲೆ ದಾದ ಮಾತು ನಿಕ್ಲೆಗ್ ಗೊತ್ತಾತು ಆನ್ಸರ್ ನಿಕ್ಲೆಗ್ ಕ್ವಶನ್ ಅಲ್ಲ ಕ್ವಶನ್ ನಿಕ್ಲೆ ಕೇಂದ್ರ ಕ್ವಶನ್ ಕೇನ್ಲೆ ಗೊತ್ತಾನ Q&A ವೀಡಿಯೋಗು. ಎಸ್ ಆತೆ. Thank you for watching. ಯಾವ್ದು ವಿಡಿಯೋ ತಿಕ್ಕುಗ ನಮ್ಮ ಎಲ್ಲ ಆಂಡ ಇನ್ನಿತ ಹೋಸ್ಟಿಂಗ್ ವೀಡಿಯೋ ಮನ್ಪೆರೆ ಆಂಡ ಅಲ್ಲ ಮನ್ ಪಾಡುವೆ ಕ್ಲಿಪ್ಪಿಂಗ್ಸ್. ಎಸ್ ಆತೆ, ಬಾಯ್.